ಹಾಯ್, ನಮಸ್ತೆ, welcome back to Veena Diaries. ಯಾರೆಲ್ಲ ನನ್ನ ಚಾನಲ್ನ subscribe ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿ. ಏನಿವತ್ತು ವೀಣಾ ಸ್ಟಾರ್ಟಿಂಗಲ್ಲೇ ಅಕ್ಕಿ ಎಲ್ಲ ತೋರಿಸ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಮನೆಯಲ್ಲಿ ದೊಡ್ಡ ಹಬ್ಬ ಯಾವ್ದು ಹೇಳಿ? ಮದುವೆ. ಮದುವೆನೇ ದೊಡ್ಡ ಹಬ್ಬ. ಹಬ್ಬಗಳೆಲ್ಲ ನಮ್ಗೆ ಹಿಂದೂ ಸಂಪ್ರದಾಯದಲ್ಲಿ ಕಾಮನ್ನು. ತಿಂಗ್ಳಿಗೆ ಒಂದೊಂದು ಹಬ್ಬ ಇರುತ್ತೆ, ಡೈಲಿ ಒಂದೊಂದು ಹಬ್ಬನೇ. ಆದರೆ ಹಬ್ಬಗಳಲ್ಲೇ ದೊಡ್ಡ ಹಬ್ಬ ಅಂತಂದರೆ ಮದುವೆನೇ ಅಲ್ವಾ? ಸೊ ಮದುವೆ ಅನ್ನೋ ಹಬ್ಬಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ. ಏನಪ್ಪ ಇವಳು ಯಾವಾಗಲೂ ಮದುವೆ ವಿಡಿಯೋಸ್ನೇ ಹಾಕ್ತಾಳೆ, ಬರೀ ಮದುವೆ ಅಂತಲೇ ಇರ್ತಾಳೆ ಅಂತ ಅನ್ಕೊತೀರಾ? ಏನು ಮಾಡೋದು, ನವೆಂಬರ್ ಸೀಸನ್ನು, ಕಾರ್ತಿಕ ಮಾಸದಲ್ಲಿ ಸೊ ಮದುವೆ ಸೀಸನ್ ಆಗಿದ್ದರಿಂದ ಮದುವೆಗಳು ನಡೀತಾ ಇದೆ. ಅದರಲ್ಲೂ ನಮ್ಮ ಫ್ಯಾಮಿಲಿನಲ್ಲಿ ಈ ವರ್ಷ ತುಂಬಾ ಹತ್ತಿರದ ರಿಲೇಟಿವ್ಸ್ದು ಮದುವೆಗಳು ಜಾಸ್ತಿ ನಡೀತಾ ಇದೆ. ಸೊ ಹಾಗಾಗಿ ವ್ಲಾಗ್ಗಳಲ್ಲಿ ಮದುವೆದೇ ಬರ್ತಾ ಇದೆ. ಸೊ ಮದುವೆ ಪ್ರಿಪ್ರೇಷನ್ ಅಂತಂದರೆ ನಮ್ಮ ಕಡೆ ಎಲ್ಲ, ನಮ್ಮ ಫ್ಯಾಮಿಲಿನಲ್ಲೆಲ್ಲ ಮೊದಲು ಕಾರ್ಡ್ ಓಡಿಸೋದ್ರಿಂದನೇ ಸ್ಟಾರ್ಟ್ ಆಗುತ್ತೆ ಅಂದ್ಕೊಳ್ಳಿ. ಆದರೆ ಅದ್ರ ನೆಕ್ಸ್ಟು ಮೆಹಂದಿ ಶಾಸ್ತ್ರಕ್ಕಿಂತ ಮುಂಚೆನೇ ನಮ್ಮ ಕಡೆ ತಮಟ ಅಂತ ಮಾಡ್ತೀವಿ. ಅಂದರೆ ತಂಬಿಟ್ಟು, ಕೆಲವೊಂದು ಕಡೆ ತಂಬಿಟ್ಟು ಅಂತಾರೆ, ನಮ್ಮ ಕಡೆ ತಮಟ ಅಂತ ಕರಿತೀವಿ. ಸೊ ಅದಕ್ಕೆ ತಮಟ ಮಾಡಲೇಬೇಕು, ಎಲ್ಲ ಮದುವೆನಲ್ಲೂ ಕಾಮನ್ ಮಾಡೇ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಅಕ್ಕಿನ ಹುರ್ಕೋತಾ ಇದ್ದೀವಿ, ನೋಡ್ಬೋದು ನೀವು. ಒಂದು ಒಂಬತ್ತು ಸೇರಾಗೋಷ್ಟು ಅಕ್ಕಿನ ಹುರ್ಕೊಂಡ್ವಿ. ಆಂಟಿ ಸ್ವಲ್ಪ ಹೊತ್ತು ಹುರಿದ್ರು, ನಾನು ಸ್ವಲ್ಪ ಹೊತ್ತು ಹುರಿದೆ. ಅಕ್ಕಿ ಹುರಿಯೋದು ಈಸಿ ನೋಡೋದಕ್ಕೆ, ಬಟ್ ಆದರೆ ಅದು ತುಂಬ ಟೈಮ್ ತಗೊಳುತ್ತೆ. ಏನು ಪ್ರೊಸೀಜರ್ ಇಲ್ಲ, ಬರೀ ಹುರಿಯೋದಷ್ಟೇ. ಬಟ್ ಆದರೆ ಅದು ಹುರಿಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಅವ್ರು ಸ್ವಲ್ಪ ಹೊತ್ತು ಹುರಿದ್ರು, ನಾನು ಸ್ವಲ್ಪ ಹೊತ್ತು ಹುರಿದೆ. ಅದಕ್ಕೆ ನನ್ನ ಕೈಯೆಲ್ಲ ಮಸಿಯಾಗಿದೆ, ಏನೂ ತಿಳ್ಕೊಬೇಡಿ, ಅದು ತೊಳೆದ್ರೂ ಕೂಡ ಹೋಗಲಿಲ್ಲ. ಸೊ ಹಾಗಾಗಿ ಹಾಗೆ ಇತ್ತು ಕೈ. ಅಕ್ಕಿನ ಒಂದಿನ ಮುಂಚೆನೇ ಹುರಿದು ಅದನ್ನು ಮಿಲ್ಲಿಗೆ ಹಾಕ್ಸ್ಕೊಂಬಂದು ಇಡ್ತಾರೆ. ಈ ಅಕ್ಕಿನ ನಾವು ಒಂಬತ್ತು ಒಂಬತ್ತು ಸೇರು ಅಕ್ಕಿ ಹುರಿದಿದ್ದೀವಿ. ಜೊತೆಗೆ ಅದ್ರ ಜೊತೆಗೆ ಎರಡು ಕೆ ಜಿ ಆಗುವಷ್ಟು ಕಡಲೆ ಕೂಡ ಹಾಕಿ ಅದಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀವಿ. ಇಲ್ಲ ಚೆನ್ನಾಗಿದ್ರೆ ಬಿಸಿ ಇರೋ ಅಂಥ ಅಕ್ಕಿಗೆ ಹಾಕಿದ್ರೆ ಅದು ಬಿಸಿ ಆಗುತ್ತೆ. ನೋಡಿ, ಹಿಂದಿನ ದಿನವೇ ಹಿಟ್ಟು ಬೀಸ್ಕೊಂಬಂದು ಇಟ್ಟಿದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳೋರು ಏನೋ ಒಂದು ಹತ್ತೋ ಹದಿನೈದು ನಿಮಿಷಕ್ಕೆ ಮುಗ್ದೋಗುತ್ತೆ ಅನ್ನೋ ಕೆಲಸ ಆದರೆ ಆವಾಗಲೇನೇ ಹುರಿದ್ಬಿಟ್ಟು ಮಿಕ್ಸಿಲೇ ಪುಡಿ ಮಾಡ್ಕೋಬೋದು. ಬಟ್ ಆದರೆ ಇದು ತುಂಬ ಜಾಸ್ತಿ ಮಾಡ್ತಾ ಇರೋದ್ರಿಂದ ಅವತ್ತೇ ಹುರಿದು ಪುಡಿ ಮಾಡಿಸ್ಕೊಳ್ಳೋಕ್ಕೆಲ್ಲ ಆಗೋದೇ ಇಲ್ಲ. ಸೊ ಹಾಗಾಗಿ ಹಿಂದಿನ ದಿನವೇ ಹುರಿದು ಪುಡಿ ಮಾಡಿಸಿ ಇಟ್ಕೊಂಡಿರೋ ಅಂಥದ್ದು.
ಏ ಆಂಟಿ, ನೂರಾಗಲ್ಲ ಆಂಟಿ.
ನೋಡಿ, ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರಲ್ವ, ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು. ಮೊದಲಿಗೆ ಎಳ್ಳುಂಡೆ ಮಾಡ್ತಾ ಇದ್ದಾರೆ. ಎಳ್ಳುಂಡೆ, ಕಡಲೆ ಉಂಡೆ, ಕಡಲೆ ಬೀಜದ ಉಂಡೆ, ಕಡಲೆ ಪುರಿ ಉಂಡೆ ಇದೆಲ್ಲನೂ ಮಾಡ್ತಾರೆ.
ಶಿರಿ, ಏನ್ ಮಾಡ್ತಿದ್ಯಾ? ಏ, ಏನ್ ಮಾಡ್ತಿದ್ಯಾ ಕಳ್ಳಿ? ಜಗನ ಎಲ್ಲಿ? ಅಣ್ಣ ಎಲ್ಲೋದ?
ಎಳ್ಳುಂಡೆ ಎಲ್ಲ ಮಾಡಿ ಫಿನಿಶ್ ಆಯಿತು ನೋಡಿ. ಈಗ ನೆಕ್ಸ್ಟು ಕಡಲೆ ಉಂಡೆ ಮಾಡ್ತಾ ಇದ್ದಾರೆ. ಐದು ಕೆ ಜಿಯಷ್ಟು ಕಡಲೆ ತೊಗೊಂಡಿದ್ದಾರೆ. ಸೊ ಅದನ್ನು ಆಫ್ ಆಫ್ ಮಾಡಿಕೊಂಡು ಮಾಡ್ತಾರೆ. ಈಗ ನೋಡಿ, ಅದಕ್ಕೆ ಕಡಲೆ ಜೊತೆಗೆ ಏಲಕ್ಕಿ ಪುಡಿ, ಹಾಗೆ ಬೀಸ್ಕೊಂಬಂದಿರೋವಂಥ ಹಿಟ್ಟು, ಹುರಿದಿರೋಂಥ ಅಕ್ಕಿ ಮತ್ತು ಕಡಲೆ ಹಿಟ್ಟು ಸ್ವಲ್ಪನೇ ಹಾಕೋತಾರೆ, ಒಂದು ಎರಡು ಹಿಡಿಯಷ್ಟು. ಜಾಸ್ತಿ ಹಾಕೊಂಡ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ. ಪಾಕ ನೋಡಿ ಕಾಯ್ತಾ ಇದೆ. ಪಾಕ ಇದರಲ್ಲಿ ತುಂಬಾ ಮೇನ್ ಇಂಪಾರ್ಟೆಂಟು. ಪಾಕ ಸ್ವಲ್ಪ ಆಚೆ ಈಚೆ ಹೋದ್ರೂ ಯಾವ ಉಂಡೆನೂ ಬರೋದಿಲ್ಲ.
ನೀನ್ ತಮಟ ಮಾಡಿದ್ರೆ ಯಾರು ತಿನ್ನೋದೇ ಇಲ್ಲ, ಅದಕ್ಕೆ ಮಾಡಲ್ಲ ಅಲ್ವಾ ಕುಸುಮಾ?
ಯಾಕೆ ತಿನ್ನೋದೆಲ್ಲ ಮುಸ್ತಾಳೆ.
ಅವ ಲೋಟ. ಹಾ, ಸರಿ ಸರಿ, ಆಮೇಲೆ ಮಾಡಿ ನೀವು ಫೋನು.
ಆಂಟಿ ಇಟ್ಟಿದ್ದೀನಿ ಮಗುವಲ್ಲಿ.
ಅದು ಮನೆತವ ಮಾಡಲ್ಲ, ಮನೆ ಎದುರೋಸ್ಕೆ ಹಾಕ್ತಾರೆ.
ಅದಕ್ಕೆ ನವೀನ ಇವಾಗ ತಮಟ ಕಲ್ಸಕ್ ಬಂದಿರೋದು ಅಲ್ವಾ ನವೀನ? ನಾ ಹಾಂ ಎಲ್ ಕಲ್ಸಿಲ್ಲ ಅಂದ್ರೆ ನೋಡ್ಕೊಳಕ್ ಬಂದಿದ್ಯಲ್ಲ, ಅಕಸ್ಮಾತ್ ನನ್ನ ಮದ್ವೆಗೆ ಗೊತ್ತಾಗ್ಲಿ ಐಡಿಯಾ ಅಂತ.
ನವೀನ ಬಂದು
ನಾನು ಹೇಳ್ದಾಗೆ ಪಾಕ ತುಂಬ ಇಂಪಾರ್ಟೆಂಟು, ಅದು ಗಟ್ಟಿ ಪಾಕ ಅಂತ. ಸೊ ಪಾಕ ಅದು ಒಂದೆರಡು ಸರಿ ನೋಡಿ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರನೇ ಪಾಕ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಹೇಳೋಕ್ಕಾಗೋದು. ಇಲ್ಲ ಫಸ್ಟ್ ಟೈಮ್ ಮಾಡ್ತಿದ್ದೀವಿ, ಸೆಕೆಂಡ್ ಟೈಮ್ ಮಾಡ್ತಿದ್ದೀವಿ ಅಂತಂದರೆ ನೀವು ಯಾರನ್ನಾದರೂ ಒಬ್ಬರು ಎಕ್ಸ್ಪೀರಿಯನ್ಸ್ ಇರೋರನ್ನ ಇಟ್ಕೊಂಡೇ ಮಾಡಬೇಕಾಗತ್ತೆ. Because ಇದು ಸ್ವಲ್ಪನೂ ಹೆಚ್ಚು ಕಮ್ಮಿ ಆದ್ರೂ ಹಾಳಾಗ್ಬಿಡುತ್ತೆ. ಏನೂ ಆಗೋದಿಲ್ಲ, ಬಟ್ ಆದರೆ ಶೇಪ್ ಬರೋದಿಲ್ಲ. ಈಗ ನಾವು ನೋಡ್ಬೋದು ನೀವು, ಒಂದು ಕಡೆ ಉಂಡೆಗಳನ್ನ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ತಮಟ ಮಾಡ್ತಾ ಇದ್ದಾರೆ. ಸೊ ತಮಟ ಅಂದರೆ ನಮ್ಮ ಕಡೆ ತಮಟ ಅಂತ ಕೂಗ್ತೀವಿ, ತಂಬಿಟ್ಟನೇ ತಮಟ ಅಂತ ಕೂಗೋದು. ನಿಮ್ಮ ಮನೆಗಳ ಕಡೆ ಎಲ್ಲ ಏನಂತ ಕೂಗ್ತಾರೆ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಪುರಿ ಉಂಡೆ ರೆಡಿ ಆಗ್ತಾ ಇದೆ. ಅದ್ರ ಜೊತೆಗೆ ನೋಡಿ ತಮಟಕ್ಕೆ ಕೊಬ್ಬರಿ, ಕಡಲೆ ಬೀಜ ಮತ್ತು ಹಿಟ್ಟು ನಾವು ಬೀಸ್ಕೊಂಡಿದ್ವಲ್ಲ ಆ ಹಿಟ್ಟು, ಆ ಹಿಟ್ಟು ಪೂರ್ತಿ ಹಾಕ್ಕೊತಾರೆ. ಅಂತಂದರೆ ಇದಕ್ಕೆ ಉಂಡೆಗಳಿಗೆಲ್ಲ ಎಷ್ಟು ಬೇಕೋ ಅಷ್ಟೇ, ಒಂದು ಎರಡು ಹಿಡಿ ಮೂರು ಹಿಡಿ, ಆಲ್ಮೋಸ್ಟ್ ಒಂದು ಅರ್ಧ ಸೇರಷ್ಟಾದರೆ ಸಾಕಾಗುತ್ತೆ. ಸೇರ್ ಲೆಕ್ಕದಲ್ಲಿ ಮಾಡೋದಿದೆಲ್ಲ. ಈಗ ತಮಟಕ್ಕೆ ಎರಡು ಕೆ ಜಿಯಷ್ಟು ಎಳ್ಳನ್ನ ಹುರಿದಿಟ್ಕೊಂಡಿರೋದು, ಹುರಿದಿಟ್ಕೊಂಡಿರೋಂಥ ಎಳ್ಳನ್ನ ಸುಮ್ಮನೆ ಹಾಗೆ ವಿಪರ್ ಮಾಡಿಬಿಟ್ಟು ಹಾಕೋದು. ಕಡಲೆ ಬೀಜ ಕೂಡ ಹುರಿದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿರೋದು ಹಾಕೋದು. ಕಡಲೆ ಮಾತ್ರ ಹಾಗೆ ಹಾಕೋದು, ಮಿಕ್ಕಿದ್ದೆಲ್ಲ ಹುರ್ಕೊಂಡು ಹಾಕೋದು. ಕೊಬ್ಬರಿ ತುರಿದಿರೋಂಥ ಕೊಬ್ಬರಿ ಇದೇನು ಬಿಸಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲ, ಏಲಕ್ಕಿ ಪುಡಿ ಕಾಮನ್ ಎಲ್ಲದಕ್ಕೂ ಹಾಕೋತಾರೆ. ಇದರಲ್ಲೆಲ್ಲ ಕಾಮನ್ ಆಗಿರೋದು ಹಿಟ್ಟು, ಬೆಲ್ಲ, ಏಲಕ್ಕಿ ಪುಡಿ. ಬಟ್ ಮೇನ್ ಇಂಗ್ರೀಡಿಯೆಂಟ್ಸ್ ಮಾತ್ರ ಚೇಂಜ್ ಆಗ್ತಾ ಹೋಗುತ್ತೆ ಅಷ್ಟೇ.
ಕೆಜಿ ಇದೆ ಅಂದ, ಹಾಕ್ಬಿಡು ಅಂದೆ. ಎಲ್ಲೋಗುತ್ತೆ ನನಗೂ ಬೆಲ್ಲ ಬೇಕು.
ಆಂಟಿ ಈಗಿದ್ರೆ ಬೆಲ್ಲ ಏನಾಗ್ತದೆ ಆಂಟಿ? ಮಿಕ್ಕಿದ್ರೆ ಮನೆಗೆ ಹೋಗ್ತದೆ.
ಹ್ಞೂ ಅಲ್ಲ, ಮಂಗ್ಳ ಎಲ್ಲ ತಂದದ್ ಮಾಡ್ಲಿ ಅಂತ ಇದ್ರು, ಅದಕ್ಕೆ ಹೇಳ್ದೆ. ಈ ನನಗೆ ಇನ್ನೂ ಬೇಕಾಗ್ತದೆ ಇನ್ನು ಒಬ್ಬಟ್ಟಿಗೆ ಇದಕ್ಕೆ. ನಾಳೆ ಕಾಲೆಲ್ಲ ಹಿಡ್ಕೊಂಡೆ.
ಈ ಥರ ಎಲ್ಲ ಮಾಡಬೇಕಾದ್ರೆ ಒಬ್ಬರು ಇಬ್ಬರು ಇದ್ದರೆ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದು ಅಲ್ಲದೆ ಜಾಸ್ತಿ ಜನ ಇದ್ರೇ ಬೇಗ ಬೇಗ ಆಗೋದು. ಯಾಕಂದರೆ ಐದು ನಿಮಿಷ ಫ್ರೀ ಇದ್ರೂ ಆ ಪಾಕ ಎಲ್ಲ ಹಾಕಿದ್ಮೇಲೆ ಬೇಗ ಪಟ ಪಟ ಮಾಡ್ತಾ ಇರಬೇಕು. ಬೇಕಂದರೆ ಅದು ಬಿಸಿಲು ಹಾಕಿದ್ರೇ ಹಿಡ್ಕೊಳ್ಳೋದು. ನಾರ್ಮಲಾಗಿ ನೀವು ಚಿಕ್ಕಿ ಎಲ್ಲ ಮಾಡಿರ್ತೀರ, ಕಡಲೆ ಬೀಜದ ಚಿಕ್ಕಿ ಎಲ್ಲ. ಸೊ ಆ ಕಡಲೆ ಬೀಜದ ಚಿಕ್ಕಿ ಎಲ್ಲನೂ ಬಿಸಿಲು ಹಾಕಿದ್ರೇ ಹಿಡ್ಕೊಳ್ಳೋದಲ್ವ. ಸೊ ಅದೇ ಥರನೇ ಇದು ಕೂಡ ಬಿಸಿಲು ಹಾಕಿದ್ರೆ ಮಾತ್ರನೇ ಹಿಡ್ಕೊಳ್ಳೋದು. ಸೊ ಹಾಗಾಗಿ ಜನ ಇದ್ದಷ್ಟು ಕೆಲಸನೂ ಆಗುತ್ತೆ. ನಮ್ಮ ಮನೆಗಳಲ್ಲಿ ಈ ಥರ ಏನೇ ಫಂಕ್ಷನ್ ಇದ್ರೂ ಈ ಥರ ಏನಾದರೂ ಮಾಡಬೇಕು ಅಂತಂದರೆ ಎಲ್ಲರೂ ಸೇರ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಆ ಕೆಲಸ ಮಾಡಿದ್ದು ಗೊತ್ತಾಗೋದಿಲ್ಲ. ಸೊ ತುಂಬ ಒಂಥರ ಖುಷಿಯಾಗಿರುತ್ತೆ, ಆ ವಾತಾವರಣನೇ ಒಂಥರ ಪಾಸಿಟಿವ್ ಆಗಿರುತ್ತೆ. ನೋಡಿ, ತಂಬಿಟ್ಟು ಕಟ್ತಾ ಇದ್ದಾರೆ.
ಅಯ್ಯೋ.
ಈ ತೋಟಕ್ಕೆ ಹೋಗ್ಬಿಟ್ಟು ಬಂದ ಅಲ್ಲೇ.
ನವೀನ ಬೈಕೊಂಡಿದ್ದೆ.
ಯಾಕೆ ಹೋಗ್ಬೇಕು? ನಾವು ಏನೋ ತಿಂಡಿ ಮಾಡ್ಕೊಂಡು ಈಗ ಬಂದ್ರು ಬರಬೇಡ, ನಾವು ಫೋನ್ ಮಾಡ್ತೀನಿ ಅಂತ ನಾನು ನಾನು ಈಚೆ ಕೂತಿದ್ದೆ.
ನವೀನ ಚೆನ್ನಾಗದೆ.
ಹಂಗಂದಿದ್ರೆ ಆಗ್ಲಿಂದ ಎಲ್ಲ ಒಂದೊಂದು ಕೊಡ್ತಿದ್ವಲ್ಲ.
ಹೋಗೋಣಂತೆ ಕಣ ನಾವು.
ಹೋಗ್ಬಿಡ.
ನೋಡಿ, ಎಲ್ಲರೂ ಕಟ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಸೈಜ್ ಎಲ್ಲನೂ ಆಲ್ಮೋಸ್ಟ್ ಎಲ್ರಿಗೂ ಕೊಡೋದಕ್ಕೆ ತಿನ್ನೋದಕ್ಕಾಗುತ್ತೆ. ದೊಡ್ಡ ಸೈಜ್ ಕಟ್ತಾ ಇರೋದು ಹೊಸ್ಕೆ ಅಂತ ಹಾಕ್ತಾರೆ. ಅಂತಂದರೆ ಹುಡುಗಿ ಮನೆಯಿಂದ ಹೋಗಬೇಕಾದ್ರೆ ಹುಡುಗಿ ಮುಂದೆ ಇಟ್ಬಿಟ್ಟು ನಮಸ್ಕಾರ ಎಲ್ಲ ಮಾಡಿಸ್ತಾರೆ ಅದಕ್ಕೆಲ್ಲ. ಸೊ ಹಾಗಾಗಿ ಅದಕ್ಕೋಸ್ಕರ ಕಟ್ತಾ ಇರೋದು ದೊಡ್ಡ ದೊಡ್ಡ ಉಂಡೆ ಎಲ್ಲ. ನೋಡಿ, ಆಂಟಿ ಕಟ್ತಾ ಇದ್ದಾರೆ. ಅದಕ್ಕೆ ಈಗ ಕೊಬ್ಬರಿನಲ್ಲಿ ಹುರುಳಿಸ್ತಾರೆ. ಕೊಬ್ಬರಿನಲ್ಲಿ ಹುರುಳಿಸ್ಬಿಟ್ಟು ಎತ್ತಿಡ್ತಾರೆ. ಕೊಬ್ಬರಿನಲ್ಲಿ ಉರುಳಿಸೋದ್ರಿಂದ ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ. ಇದೊಂಥರ ಡೆಕೋರೇಷನ್ ಅಂತ ಹೇಳ್ಬೋದು. ಸೊ ಕೊಬ್ಬರಿನಲ್ಲಿ ಉರುಳಿಸ್ಬಿಟ್ಟು ಎತ್ತಿಡ್ತಾರೆ. ಅದು ಸ್ವಲ್ಪ ಪಾಕ ಇರೋದ್ರಿಂದ ಕೊಬ್ಬರಿ ಎಲ್ಲ ಅದಕ್ಕೆ ಅಂಟ್ಕೊಳ್ಳುತ್ತೆ. ಈಗೆಲ್ಲ ರೆಡಿಮೇಡ್ ಬಂದಿದೆ, ರೆಡಿಮೇಡ್ ಕೂಡ ತಗೋತಾರೆ. ರೆಡಿಮೇಡಲ್ಲೂ ಕೂಡ ಶಾಸ್ತ್ರಗಳಿಗೆಲ್ಲನೂ ಯೂಸ್ ಮಾಡ್ತಾರೆ. ಮೊದಲೇ ಆರ್ಡ್ರ್ ಕೊಟ್ಟರೆ ಮಾಡಿ ಕೂಡ ಕೊಡ್ತಾರೆ. ಆದರೆ ಮನೆಯಲ್ಲಿ ಮಾಡೋದಕ್ಕೂ ಹೊರಗಡೆ ತೊಗೊಂಬರೋಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಇಲ್ಲಿರೋರೆಲ್ಲ ಎಕ್ಸ್ಪರ್ಟ್ಸ್ಗಳೇ. ಎಕ್ಸ್ಪರ್ಟ್ಸ್ಗಳನ್ನ ಇಟ್ಕೊಂಡು ಹೊರಗಡೆ ತೊಗೊಂಬರೋಕ್ಕಾಗತ್ತಾ? ಮನೆ ಕೈ ರುಚಿಗೂ ಹೊರಗಡೆ ಕೈ ರುಚಿಗೂ ಎಷ್ಟು ಡಿಫ್ರೆನ್ಸ್ ಇರುತ್ತಲ್ಲ. ನೋಡಿ, ಎಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಪಾಕ ಒಂದು ಸ್ವಲ್ಪ ಕೆಟ್ಟೋದ್ರೂ ಈ ಶೇಪ್ ಯಾವುದೂ ಬರೋದಿಲ್ಲ. ಹೇಗೆ ಕೂರಿಸಿದಾರೋ ಹಾಗೇ ಇದೆ ನೋಡಿ. ನೋಡಿ, ನಮ್ಮ ತಂಬಿಟ್ಟು ತಮಟ ರೆಡಿ ಆಯಿತು. ಉಂಡೆಗಳೆಲ್ಲ ರೆಡಿಯಾಗಿದೆ, ಎಲ್ಲ ರೆಡಿ ಆಯಿತು. ಅದೆಲ್ಲ ರೆಡಿ ಮಾಡೋದಕ್ಕೆ ಯೂಸ್ ಮಾಡಿರೋಂಥ ಪಾತ್ರೆಗಳು, ಅದ್ರ ಜೊತೆ ಅಲ್ಲಿ ಚೆಲ್ಲಾಡಿರೋವಂಥದ್ದು, ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕು. ಯಾವುದೇ ರೆಸಿಪಿ ಮಾಡ್ಬೋದು, ಏನೇ ಮಾಡಿದ್ರೂ ಅದೆಲ್ಲ ಮಾಡಿದ್ಮೇಲೆ ನೆಕ್ಸ್ಟು ಕ್ಲೀನಿಂಗ್ ಪ್ರೋಗ್ರಾಮ್ ಇದ್ದೇ ಇರುತ್ತೆ. ಅದು ಮೇನ್ ಇಂಪಾರ್ಟೆಂಟ್ ಅಲ್ವಾ.
ನೋಡಿ, ಇದೆಲ್ಲ ರೆಡಿಯಾಗಿದೆ. ಇದೆಲ್ಲ ಕಪ್ಸೆಲ್ಲ ಇಟ್ಟಿದ್ದಾರೆ ಮತ್ತು ಅದನ್ನು ಆರ್ಕೊಡೋದಕ್ಕೆ ಇಟ್ಟಿದ್ದಾರೆ. ಯಾಕಂದರೆ ಬಿಸಿ ಪಾಕ ಹಾಕಿದ್ರಿಂದ ಸ್ವಲ್ಪ ಸಾಫ್ಟ್ ಇರುತ್ತೆ ಅವಾಗಷ್ಟೇ ಮಾಡಿರೋದ್ರಿಂದ. ಸೊ ಅದನ್ನೆಲ್ಲ ಸ್ವಲ್ಪ ಹೊತ್ತು ಹಾಗೆ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಇಟ್ಟರೆ ಅದೆಲ್ಲ ನೀಟಾಗಿ ಸೆಟ್ಲಾಗಿ ಗಟ್ಟಿ ಆಗುತ್ತೆ. ವಾವ್, ಏನು ನೋಡೋದಕ್ಕೆ ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ? ಕಲ್ಯಾಣ ಮಂಟಪದಲ್ಲಿ ಫ್ರೂಟ್ಸ್ನೆಲ್ಲ ಇಟ್ಬಿಟ್ಟು ಡೆಕೋರೇಟಿವ್ ಆಗಿ ಇಟ್ಟಿರ್ತಾರಲ್ಲ, ಸೊ ಆ ಥರ ಇದು ಕೂಡ ಎಷ್ಟು ನೀಟಾಗಿ ಜೋಡಿಸಿ ನೀಟಾಗಿ ಇಟ್ಟಿದ್ದಾರಲ್ವಾ. ಈ ಥರ ಎಲ್ಲರೂ ಸೇರ್ಕೊಂಡು ಮಾಡಿದ್ರೇ ಅಲ್ವಾ ಮದುವೆ ಮನೆ ಕಳೆ ಅಂತ ಹೇಳೋದು. ಸೊ ಎಲ್ಲ ಆಯಿತು, ಇವಾಗ ಕ್ಲೀನಿಂಗ್ ಕಾರ್ಯ ಸ್ಟಾರ್ಟ್ ಆಗಿದೆ. ಈಗ next next day mehndi programme. So ಎಲ್ಲರೂ ನೆಕ್ಸ್ಟು ಮೆಹಂದಿಗೆ ಅಂತ ಸಿಗ್ತಾ ಇದ್ದೀವಿ. ವೆಯ್ಟ್ ಮಾಡಿ, ನಾನು ನೆಕ್ಸ್ಟು ನಿಮಗೆ ಮೆಹಂದಿದು ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ.
ತಿಂದ್ರು. ಹ್ಞೂ, ಅವ್ರು ಮೂರ್ ಜನ ತಿಂದವ್ರೆ ಅಂಕಲ್. ಅದ್ ಪಾಪ ಫ್ರೀ ಮಕ್ಳುದು.
ಅದೊಂದೊಂದು ಐವತ್ತೈವತ್ತು ಕಟ್ ಮಾಡಿ.
ಏ ಪಾಪ.
ಕೆಲಸ ಮುಗೀತು. ಸೊ ಕುತ್ಕೊಂಡು ಸುಮ್ಮನೆ ಹಾಗೆ ಹಾಡು ಹೊರಟೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ರು. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please subscribe, share, watch my channel. Video ಪೂರ್ತಿ ನೋಡೋದಕ್ಕೆ thank you so much.